ಆವಣಿ ರಾಮಲಿಂಗೇಶ್ವರ ದೇವಾಲಯದ ಬ್ರಹ್ಮರಥೋತ್ಸವ ವೈಭವ. ಮೀನಾಕ್ಷಿ ಫೌಂಡೇಶನ್ ಇಂದ ಲಕ್ಷಾಂತರ ಭಕ್ತರಿಗೆ ಅನ್ನ ಸಂತರ್ಪಣೆ, ಸಮಾಜ ಸೇವಕ ನರಸಿಂಹಮೂರ್ತಿಗೆ ಪ್ರಶಂಸೆಗಳ ಸುರಿಮಳೆ. ಮುಳಬಾಗಿಲು ತಾಲೂಕಿನ ಆವಣಿ ಗ್ರಾಮದ ಐತಿಹಾಸಿಕ ಪೌರಾಣಿಕ ಮಹತ್ವ ಹೊಂದಿರುವ ಆವಣಿ ರಾಮಲಿಂಗೇಶ್ವರ ದೇವಾಲಯದಲ್ಲಿ ನಡೆದ ಬ್ರಹ್ಮರಥೋತ್ಸವ ಈ ವರ್ಷ ಅಪಾರ ಭಕ್ತಿಭಾವ ಮತ್ತು ಅದ್ದೂರಿ ವೈಭವದೊಂದಿಗೆ ನೆರವೇರಿತು. ವಿಶೇಷವೆಂದರೆ ಇಲ್ಲಿ ಇರುವ ರಾಮಲಿಂಗೇಶ್ವರ ಸ್ವಾಮಿ ಲಿಂಗವನ್ನು ಸ್ವಯಂ ಶ್ರೀರಾಮನೇ ಪ್ರತಿಷ್ಠಾಪನೆ ಮಾಡಿದ್ದಾನೆ ಎಂಬ ನಂಬಿಕೆ ಇರುವುದರಿಂದ ದೇಶದ ವಿವಿಧ ಭಾಗ ಭಾಗಗಳಿಂದ ಲಕ್ಷಾಂತರ ಭಕ್ತರು ಆಗಮಿಸಿ ದರ್ಶನ ಪಡೆದು ಧನ್ಯತೆ ಹೊಂದಿದರು. ಮೀನಾಕ್ಷಿ ಫೌಂಡೇಶನ್ನ ಭವ್ಯ ಅನ್ನದಾಸೋಹ ಬ್ರಹ್ಮರಥೋತ್ಸವದ ಅಂಗವಾಗಿ ಮೀನಾಕ್ಷಿ ಫೌಂಡೇಶನ್ ವತಿಯಿಂದ ಭಕ್ತರಿಗೆ ಭಕ್ತಿಭಾವದಿಂದ ಅನ್ನ ಸಂತರ್ಪಣೆ ಆಯೋಜಿಸಲಾಯಿತು. ರಥೋತ್ಸವದ ದಿನ ಸುಮಾರು ಎರಡು ಲಕ್ಷಕ್ಕೂ ಅಧಿಕ ಭಕ್ತರಿಗೆ ಅನ್ನದಾನ, ಜಾತ್ರೆಯ ದಿನಗಳಿಂದಲೇ ನಿರಂತರ ಪ್ರಸಾದ ವಿತರಣೆ, ಶುದ್ಧ ಕುಡಿಯುವ ನೀರಿನ ವ್ಯವಸ್ಥೆ, ಸ್ವಯಂ ಸೇವಕರಿಂದ ಶಿಸ್ತುಬದ್ಧ ಊಟ ವಿತರಣೆ. ಫೌಂಡೇಶನ್ ಅಧ್ಯಕ್ಷರು ಹಾಗೂ ಸದಸ್ಯರು ಸ್ವತಃ ಸೇವೆಯಲ್ಲಿ ತೊಡಗಿ ಭಕ್ತರಿಗೆ ಆತ್ಮೀಯವಾಗಿ ಊಟ ನೀಡಿದ್ದು ಗಮನ ಸೆಳೆಯಿತು. ಧಾರ್ಮಿಕ ಉತ್ಸವಗಳಲ್ಲಿ ಸೇವೆ ಸಲ್ಲಿಸುವುದೇ ನಮ್ಮ ಧ್ಯೇಯ ಎಂದು ಫೌಂಡೇಶನ್ ಪ್ರತಿನಿಧಿಗಳಾದ ದ್ಯಾವಪ್ಪ ತಿಳಿಸಿದರು. ಸಮಾಜ ಸೇವೆಗೆ ಹೊಸ ಮೆರುಗು ತಂದ ನರಸಿಂಹಮೂರ್ತಿ. ಶಿಡ್ಲಘಟ್ಟದ ಬೀರಪ್ಪನಹಳ್ಳಿ ಗೌಡನವರ ನರಸಿಂಹಮೂರ್ತಿ ಅವರು ಕುಟುಂಬದೊಂದಿಗೆ ವಿಶೇಷ ಪೂಜೆ ಸಲ್ಲಿಸಿ ರಥೋತ್ಸವದಲ್ಲಿ ಭಾಗವಹಿಸಿದರು. ಕಳೆದ ಹದಿನೈದು ವರ್ಷಗಳಿಂದ ನಿರಂತರ ಅನ್ನದಾನ ಸೇವೆ ನಡೆಸುತ್ತಿರುವ ಅವರು ಮಾತನಾಡಿ, ಆರಂಭದಲ್ಲಿ ಸಾವಿರ ಮಂದಿಗೆ ಅನ್ನ ಸಂತರ್ಪಣೆ ಮಾಡುತ್ತಿದ್ದೆವು. ಇಂದು ದೇವರ ಕೃಪೆಯಿಂದ ಲಕ್ಷಾಂತರ ಭಕ್ತರಿಗೆ ಸೇವೆ ವಿಸ್ತರಿಸಿದೆ. ಅನ್ನದಾನ ನೀಡುವ ತೃಪ್ತಿ ಬೇರೆ ಯಾವುದರಲ್ಲೂ ಸಿಗುವುದಿಲ್ಲ. ಮುಂದಿನ ದಿನಗಳಲ್ಲಿ ಶಿಕ್ಷಣ ಮತ್ತು ಆರೋಗ್ಯ ಕ್ಷೇತ್ರದಲ್ಲಿಯೂ ಸೇವೆ ಮುಂದುವರಿಸುವ ಉದ್ದೇಶವಿದೆ ಎಂದರು.
ನಾಡಿನ ಸಮಸ್ತ ಜನತೆಗೆ ಮತ್ತು ದೇಶದ ಎಲ್ಲ ಜನರಿಗೂ ಒಳ್ಳೆಯದಾಗಲಿ. ಮತ್ತು ನಮ್ಮ ರೈತರೇ ನಮಗೆ ಬೆನ್ನೆಲುಬು. ಆ ರೈತರಿಗೆ ಎಲ್ಲರಿಗೂ ಸಹ ಇಷ್ಟು ಧಾನ್ಯವನ್ನು ನಮಗೆ ಬೆಳೆದು ಇಲ್ಲಿ ಕಳಿಸಿದ್ದಾರೆ. ಅವರಿಗೆಲ್ಲ ಕೃತಜ್ಞತೆಗಳನ್ನು ಸಲ್ಲಿಸುತ್ತಾ ಈ ಕಾರ್ಯಕ್ರಮ ಇಲ್ಲಿ ನಾವು ಆವಣಿ ಅನ್ನ ಸಂತರ್ಪಣೆ ನಡೆಸ್ತಾ ಇದ್ದೀವಿ ಆವಣಿ ಕ್ಷೇತ್ರದಲ್ಲಿ. ಇದು ಹದಿನೈದನೇ ವರ್ಷ. ನಾವು ಫಸ್ಟ್ ವರ್ಷ ಸ್ಟಾರ್ಟ್ ಮಾಡಿದ್ದು ಒಂದು ಸಾವಿರ ಜನಕ್ಕೆ, ಈಗ ಲಕ್ಷಾಂತರ ಜನಗಳಿಗೆ ಅನ್ನ ಸಂತರ್ಪಣೆಯಲ್ಲಿ ನಡೆಸ್ತಾ ಇದ್ದೀವಿ. ತುಂಬ ಬಡ ಜನಗಳು ಇಲ್ಲಿಂದ ಬರ್ತಾರೆ. ಇಲ್ಲಿಗೆ ಹೋಟೆಲ್ ವ್ಯವಸ್ಥೆ ಇರೋದಿಲ್ಲ, ಮತ್ತು ನೀರಿನ ವ್ಯವಸ್ಥೆ ಇರೋದಿಲ್ಲ. ಈ ವ್ಯವಸ್ಥೆಯನ್ನು ಮಾಡಿ ಅವರಿಗೆ ಎಲ್ಲ ಅನುಕೂಲ ಮಾಡಿಕೊಡೋಣ ಅಂತ ಹೇಳ್ಬಿಟ್ಟು ಇಲ್ಲಿ ವ್ಯವಸ್ಥೆ ಮಾಡಿದ್ದೀವಿ.
ಸರ್, ಇಲ್ಲಿ ಹೋಗುವಂಥ ಜನರು ಕೂಡ ಶಿಡ್ಲಘಟ್ಟದವರು ಇಲ್ಲಿ ಅನುಸಂತರ್ಪಣೆ ಮಾಡ್ತಾ ಇರ್ತಕ್ಕಂಥದ್ದು ಅಂತ ಹೇಳಿದ್ರು. ಇಲ್ಲಿ ಜನ ಆ ಯಾವ ಸಂಕಲ್ಪ ಹೊತ್ತು ನೀವು ಶಿಡ್ಲಘಟ್ಟ ತಾಲೂಕಿನವರಾಗಿದ್ರು ಕೂಡ ಈ ಭಾಗದಲ್ಲಿ ಒಂದು ಅನ್ನಸಂತರ್ಪಣೆ ಮಾಡ್ತಾ ಇದ್ದಾರೆ.
ಇದು ನಾವು ಅದೇ ಹೇಳಿದ್ವಲ್ಲ, ಒಂದನೇ ಫಸ್ಟ್ ಸ್ಟಾರ್ಟ್ ಮಾಡಿದ್ದೆ ಸಾವಿರ ಜನಕ್ಕೆ. ಸಾವಿರ ಜನಕ್ಕೆ ಒಂದು ಅರ್ಧ ಗಂಟೆಯಲ್ಲಿ ಖಾಲಿ ಆಗೋಯ್ತು. ಆ ಅವತ್ತಿಂದ ನಾವು ಸಂಕಲ್ಪ ಮಾಡಿದ್ವಿ, ಇಲ್ಲೇ ಮಾಡಿ ಇಲ್ಲೇ ಡಿಸ್ಟ್ರಿಬ್ಯೂಟ್ ಮಾಡೋಣ ಅಂತ. ನಾವು ಈಗ ಬೆಳಗ್ಗೆ ಆರು ಗಂಟೆಗೆ ಚಾಲನೆ ಮಾಡಿದ್ವಿ, ಸಂಜೆ ಆರು ಗಂಟೆ ತನಕ ಕೊಡ್ತೀವಿ.
ಎಷ್ಟು ವರ್ಷದಿಂದ ಮಾಡ್ತಾ ಇದೀವಿ ಸರ್?
ಇದು ಹದಿನೈದನೇ ವರ್ಷ.
ಕೆಲವು ರಾಜಕಾರಣಿಗಳು ಅವರ ಕ್ಷೇತ್ರದಲ್ಲಿ ಮಾತ್ರ ಮಾಡ್ತಾರೆ, ನೀವು ಅನೇಕ ಕಡೆ ಮಾಡ್ತಾ ಇರ್ತಕ್ಕಂಥದ್ದು ಒಂದು ಬೆಳಕಿಗೆ ಬರ್ತಾ ಇದೆ. ಏನ್ ಹೇಳಕ್ಕೆ ಇಷ್ಟಪಡ್ತೀರಿ ಸರ್?
ಅಲ್ಲ, ನಾನು ಬಂದ್ಬಿಟ್ಟು ನಮ್ಮ ಕ್ಷೇತ್ರ ಅನ್ನೋದು ಈಗ ಬಂದಿರೋದು ಒಂದು ವರ್ಷದಿಂದ ಈಚೆಗಡೆಗೆ. ಈಗ ಇಡೀ ದೇಶನೇ ನಂದು, ಇಡೀ ನಾಡೇ ನಂದು, ಎಲ್ಲ ಕಡೆನೂ ಮಾಡ್ಲಿಕ್ಕೆ ಭಗವಂತ ನಮ್ಗೆ ಶಕ್ತಿ ಕೊಟ್ಟಿದ್ದಾರೆ. ಆ ಭಗವಂತ ಶಕ್ತಿ ಕೊಟ್ಟಿರೋ ತನಕ ಇಡೀ ದೇಶದಲ್ಲೂ ಮಾಡ್ತಾ ಇರ್ತೀವಿ, ನಾಡಲ್ಲೂ ಮಾಡ್ತಾ ಇರ್ತೀವಿ.
ಸರ್, ಏನೆಲ್ಲ ವ್ಯವಸ್ಥೆ ಮಾಡಿದ್ರು ಸರ್ ಇವತ್ತು? ಏನು ವ್ಯವಸ್ಥೆ ಮಾಡಿದ್ರು ಫುಡ್ ಅಂತ
ಎಷ್ಟು ಜನಕ್ಕೆ ಏನು
ಇವತ್ತು ಬೆಳಗ್ಗೆ ಚಿತ್ರಾನ್ನ, ಸ್ವೀಟು ಹನ್ನೊಂದು ಗಂಟೆ ತನಕ, ಮತ್ತೆ ಪುಳಿಯೋಗರೆ, ಮತ್ತೆ ಸ್ವೀಟ್ ಪೊಂಗಲ್ಲು, ಈಗ ಅನ್ನ ಸಾಂಬಾರು, ಮೊಸರನ್ನ ವ್ಯವಸ್ಥೆ ಮಾಡಿದ್ದೀವಿ.
ಸರ್?
ರಸಂ
ಶಿವ್ ಶಿವರಾತ್ರಿ ಬಿಟ್ಟು ಬೇರೆ ದಿನ ಯಾವಾಗ ಮಾಡ್ತೀರಾ ಸರ್ ಇಲ್ಲೇ?
ರಥೋತ್ಸವ ನಡೆಯಬೇಕಾದ್ರೆ ಮಾಡ್ತೀವಿ.
ಸರ್, ಇಲ್ಲಿ ಪ್ರ ಇಲ್ಲಿ ಅನ್ನದಾನ ಮಾಡಬೇಕು ಎಂಬ ಪ್ರೇರಣೆ ಯಾರು ಸರ್?
ನಮ್ಮ ಅನ್ನಪೂರ್ಣೇಶ್ವರಿ
ಏನು ಸರ್ ವಿಶೇಷ?
ಅವ್ರನ್ನೇ ಕೇಳಬೇಕು ಏನ್ ವಿಶೇಷ ಅಂತ ಹೇಳ್ಬಿಟ್ಟು.
ಅಭಿಮಾನಿಗಳ ವಿಭಿನ್ನ ಅಭಿವ್ಯಕ್ತಿ. ರಥೋತ್ಸವದ ವೇಳೆ ವಿಶೇಷ ಘಟನೆ ಕೂಡ ನಡೆಯಿತು. ನರಸಿಂಹಮೂರ್ತಿ ಅಭಿಮಾನಿಗಳು ಬಾಳೆಹಣ್ಣಿನ ಮೇಲೆ ಮುಂದಿನ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಶಾಸಕ ಬೀರಪ್ಪನಹಳ್ಳಿ ಗೌಡನವರ ನರಸಿಂಹಮೂರ್ತಿ ಎಂದು ಬರೆದು ರಥದ ಕಳಶಕ್ಕೆ ಅರ್ಪಿಸಿದರು. ಈ ದೃಶ್ಯವನ್ನು ಕಂಡ ಭಕ್ತರು ಕುತೂಹಲದಿಂದ ಗಮನಿಸಿ ಮೆಚ್ಚುಗೆ ವ್ಯಕ್ತಪಡಿಸಿದರು. ಸಾಮಾಜಿಕ ಸೇವೆ ಹಾಗೂ ಸಾರ್ವಜನಿಕ ಬದುಕಿನ ಮೇಲೆ ಜನರ ವಿಶ್ವಾಸ ಸ್ಪಷ್ಟವಾಗಿ ವ್ಯಕ್ತವಾಯಿತು. ಲಕ್ಷಾಂತರ ಭಕ್ತರ ಸರತಿ ಸಾಲು. ದೇವರ ದರ್ಶನಕ್ಕಾಗಿ ಸುತ್ತಮುತ್ತ ಜಿಲ್ಲೆಗಳು ಹಾಗೂ ನೆರೆಯ ರಾಜ್ಯಗಳಿಂದ ಬಂದ ಭಕ್ತರು ದೀರ್ಘ ಸರತಿ ಸಾಲಿನಲ್ಲಿ ನಿಂತು ದರ್ಶನ ಪಡೆದರು. ಸುವ್ಯವಸ್ಥಿತ ಅನ್ನಸಂತರ್ಪಣೆ ಮತ್ತು ಶಿಸ್ತುಬದ್ಧ ವ್ಯವಸ್ಥೆ ಈ ವರ್ಷದ ಜಾತ್ರೆಗೆ ವಿಶೇಷ ಮೆರುಗು ತಂದಿತು. ಚಾಲನೆ ಮತ್ತು ಭಾಗವಹಿಸಿದ ಗಣ್ಯರು. ಅನ್ನಸಂತರ್ಪಣೆ ಕಾರ್ಯಕ್ರಮಕ್ಕೆ ಮುಳಬಾಗಿಲು ಶಾಸಕ ಸಮೃದ್ಧಿ ಮಂಜುನಾಥ್ ಚಾಲನೆ ನೀಡಿದರು. ತಹಶೀಲ್ದಾರರು ಹಾಗೂ ತಾಲೂಕು ಆಡಳಿತ ಸಹಕರಿಸಿದ್ದಕ್ಕೆ ನರಸಿಂಹಮೂರ್ತಿ ಕೃತಜ್ಞತೆ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಮೀನಾಕ್ಷಿ ಫೌಂಡೇಶನ್ನ ಮಂಜುಳಮ್ಮ, ದ್ಯಾವಪ್ಪ, ನಿರಂಜನ್, ಕೃಷ್ಣ, ಹರಕೃಷ್ಣ, ಕೊಂಡರಾಜನಹಳ್ಳಿ ಶ್ರೀನಿವಾಸ್, ಯಶವಂತ್, ನಾಗೇಶ್, ಅಶ್ವಥಪ್ಪ, ಪೂಜರಾಮನಹಳ್ಳಿ ರಮೇಶ್, ಕುರುಬರಪೇಟೆ ವೆಂಕಟೇಶ್, ರಮೇಶ್ ಸೇರಿದಂತೆ ಅನೇಕ ಗಣ್ಯರು ಮತ್ತು ಸಾವಿರಾರು ಭಕ್ತರು ಉಪಸ್ಥಿತರಿದ್ದರು. ಸುವ್ಯವಸ್ಥಿತ ವ್ಯವಸ್ಥೆ, ಲಕ್ಷಾಂತರ ಭಕ್ತರ ಭಾಗವಹಿಸುವಿಕೆ ಮತ್ತು ಸೇವಾಭಾವದಿಂದ ಈ ವರ್ಷದ ಆವಣಿ ರಾಮಲಿಂಗೇಶ್ವರ ಬ್ರಹ್ಮರಥೋತ್ಸವವು ಕೇವಲ ಜಾತ್ರೆಯಾಗದೆ ಮಾನವೀಯ ಮೌಲ್ಯಗಳನ್ನು ಬಲಪಡಿಸಿದ ಮಹೋತ್ಸವವಾಗಿ ಮೂಡಿಬಂದಿತ್ತು. ವರದಿ ಗೊರಮಡಗು ಮೈತ್ರಿ ಲೋಕೇಶ್, ಕನ್ನಡ ಮೈತ್ರಿ ನ್ಯೂಸ್, ಶಿಡ್ಲಘಟ್ಟ.
ಸರ್, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಈ ಕಡೆ ನೋಡಿ. ಹಾಗೆ ಹಾಗೆ.
ಬೇಡ.
ವೆಂಕಟೇಶ್ವರ ಸ್ವಾಮಿ ಎಲ್ಲಾರ್ಗು ಸುಖ, ಶಾಂತಿ, ನೆಮ್ಮದಿ ಮತ್ತೆ ಸರ್ವ ಸಕಲ ಸಂಪನ್ನನ್ನು ಕೊಟ್ಟು ಕಾಪಾಡಲಿ. ಈ ದಿನ ನಾವು ಇಲ್ಲಿ ಬೆಳಗ್ಗೆ ಆರರಿಂದ ಅನ್ನದಾನ ಸ್ಟಾರ್ಟ್ ಮಾಡಿದ್ದೀವಿ.
ಬೈಕ್ಗಳು ಹಾಕೋ ಏನು ಕೇಳಿಸ್ತಾ ಇಲ್ಲ.
ಎಲ್ಲರಿಗೂ ಊಟ ಮತ್ತೆ ನೀರು ಸಿಗಬೇಕು ಅಂತ ಶುರು ಮಾಡಿದ್ದೀವಿ. ಆಲ್ರೆಡಿ ನೆನ್ನೆ ಸಾಯಂಕಾಲದಿಂದ ಸ್ಟಾರ್ಟ್ ಮಾಡಿದ್ವಿ. ರಾತ್ರಿ ನಿಲ್ಲಿಸಿ ಮತ್ತೆ ಬೆಳಗ್ಗೆ ಆರು ಗಂಟೆಯಿಂದ ಸ್ಟಾರ್ಟ್ ಮಾಡಿ ಕೊಡ್ತಾ ಇದ್ವಿ.
ಈ ಆವಣಿ ದೇವ ದೇವಾಲಯದಲ್ಲಿ ಪ್ರತೀತಿ ಏನು ಮೇಡಮ್?
ನಮಗೆ ಪ್ರತೀತಿ ಅಂತ ಏನೂ ಇಲ್ಲ. ನಾವು ಬಂದ್ವಿ, ಬಂದಾಗ ನೋಡಿದ್ವಿ ಇಲ್ಲಿ ತುಂಬ ನೆಸೆಸಿಟಿ ಇದೆ ಊಟಕ್ಕೆ ಅಂತ. ಆವಾಗಿಂದ ನಮ್ಮ ಮನ್ಸಿಗೆ ಬಂತು ಮಾಡಬೇಕು, ಹಸ್ಕೊಂಡು ಹೋಗ್ಬಾರ್ದು ಬಿಸಿಲಲ್ಲಿ ಜನ ಅಂತ. ಆವಾಗಿಂದ ಮಾಡಿದ್ವಿ. ಆವಾಗ ಸ್ವಲ್ಪ ಕಡಿಮೆ ಜನಕ್ಕೆ ಮಾಡ್ತಾ ಇದ್ವಿ. ಬಂದು ವಾಪಸ್ ಹೋದ್ಮೇಲೆ ಬೇಜಾರಾಯ್ತು, ಅಯ್ಯೋ ಸ್ವಲ್ಪ ಜನ ತಿಂದ್ರು ಮತ್ತೆ ಶಾರ್ಟೇಜ್ ಆಯ್ತು ಅಂತ. ಅದೇ ರೀತಿ ನಾವು ಇಲ್ಲಿ ಇಲ್ಲೇ ಮಾಡೋಣ, ಎಷ್ಟು ಜನ ಆದ್ರೂ ಸಾಕು, ಮಾಡ್ತಾ ಇರೋಣ ನಿರಂತರವಾಗಿ ಅಂತ ಹೇಳ್ಬಿಟ್ಟು ಬೆಳಗ್ಗೆಯಿಂದ ರಾತ್ರಿವರೆಗೂ ನಿರಂತರವಾಗಿ ನಡೀತಾ ಇರುತ್ತೆ, ನಾನ್ ಸ್ಟಾಪ್. ಸರ್, ನಮಗೆ ದೇವ್ರ ಬುದ್ಧಿ ಕೊಟ್ಟು ಅನುಕೂಲ ಕೊಟ್ಟು ಮತ್ತೆ ರಿಕ್ವೈರ್ಮೆಂಟ್ ಇದೆ ಅಂದ್ರೆ ಅದನ್ನು ಸ್ಟಾರ್ಟ್ ಮಾಡೋದ್ರಲ್ಲಿ ಏನು ತಪ್ಪಿಲ್ಲ. ಯಾಕಂದ್ರೆ ಜನರಿಗೆ ಆಹಾರ ಎಷ್ಟು ಮುಖ್ಯನೋ ಆರೋಗ್ಯನೂ ಅಷ್ಟೇ ಮುಖ್ಯ ಇದೆ.
ಅಲ್ಲ, ಈಗ ಶಿಕ್ಷಣ ಕ್ಷೇತ್ರಕ್ಕೆ ಆಲ್ರೆಡಿ ಮಾಡ್ತಾ ಇದೀವಲ್ಲ.
ಆ ಇವಾಗ ಶಿಕ್ಷಣ ಕ್ಷೇತ್ರನ ಆರಿಸ್ಕೊಂಡಿದ್ದೀವಿ, ಇವಾಗ ಮುಂದೆ ಹಂಗೆ ಆರೋಗ್ಯ ಕ್ಷೇತ್ರನೂ ಆರಿಸ್ಕೊತೀವಿ.
ಅವ್ರು ಮೊನ್ನೆ ಕೇಳಿದ್ರು, ಇಲ್ಲಿ ಯಾರು ನಿಮ್ಮ ರಿಲೇಷನ್ ಇದಾರ ಅಂತ ಹೇಳ್ಬಿಟ್ಟು.
ಒಂದೊಂದು ಮೆಟ್ಲೆ ಹತ್ತುತ್ತಾ ಇದ್ದೀವಿ.
ಇಲ್ಲಿ ಯಾರು ನಮ್ಮ ರಿಲೇಷನ್ ಇಲ್ಲ. ಮೊನ್ನೆ ನಮ್ಮ ಮಾಧ್ಯಮ ಮಿತ್ರರೊಬ್ರು ಕೇಳಿದ್ರು.
ಅಲ್ಲ, ಒಂದೊಂದು ಹಂತವಾಗಿ ಏನೇನು ಮಿಸ್ಟೇಕ್ಸ್ ಇದೆ ಅದನ್ನ ಕರೆಕ್ಟ್ ಮಾಡ್ಕೊಂಡು ಅಭಿವೃದ್ಧಿ ಮಾಡ್ಕೊಂಡು ಹೋಗ್ತಾ ಇದೀವಿ. ಇನ್ನೂ ಇನ್ನೂ ಹೆಚ್ಚು ಜನಕ್ಕೆ ಮಾಡಬೇಕು, ಅವ್ರಿಗೂ ಅನುಕೂಲ ಆಗ್ಬೇಕು ಅಂತ ನಮ್ಮ ಬಯಕೆ ಇದೆ. ದೇವ್ರ ಶಕ್ತಿ ಎಷ್ಟು ಕೊಟ್ಟರೆ ಅಷ್ಟು ಮಾಡ್ತೀವಿ.
ಎಲ್ಲಾ ಕ್ಷೇತ್ರದಲ್ಲೂ ಸಮಾಜ ಸೇವೆ ಮಾಡ್ತೀವಿ.
ಅದಕ್ಕೆಲ್ಲ ನಿಮ್ ಸಹಕಾರ ಜಾಸ್ತಿ ಬೇಕು.
ನಮ್ಗೆ
ನಾವು
ಮಾಧ್ಯಮ ಮಿತ್ರದ ಸಹಕಾರ
ಅಲ್ಲ ಅಲ್ಲ
ಮಾಡ್ತಾ ಇರೋದು ಎಲ್ಲ.
ಬೇಕು. ಎಲ್ಲೆಲ್ಲಿ ನಮಗೆ
ಶಿಡ್ಲಘಟ್ಟ ಕ್ಷೇತ್ರ ಮಾತ್ರ ಅಂತ ಏನು ಬಾರ್ಡ್ರ್ ಹಾಕೊಂಡಿಲ್ಲ, ನಮ್ಗೆ ಮನ್ಸಿಗೆ ಬಂದ ಕಡೆ ಎಲ್ಲ ಮಾಡ್ತಾ ಇದ್ವಿ, ಇದರೆ ಮಾಡ್ಕೊಂಡು ಹೋಗ್ತಾ ಇದೀವಿ.
ಇಲ್ಲ
ಇನ್ನೂ ಹೆಚ್ಚು ಹೆಚ್ಚು ಮಾಡ್ಬೇಕು ಅಂದ್ಕೊಂಡಿದ್ವಿ.
ಬುದ್ಧಿನೂ ಕೊಟ್ಟವ್ರೆ, ಶಕ್ತಿ ಕೊಟ್ಟವ್ರೆ.
ಆ ಶಕ್ತಿ ಕೊಟ್ಟವ್ರೆ, ಮೇನಾಗಿ ಮಾಡ್ತಾ ಇದೀವಿ. ದೇವ್ರು ಇನ್ನೂ ಶಕ್ತಿ ಕೊಟ್ಟರೆ ಇನ್ನೂ ಅಷ್ಟೊಂದು ಕಡೆ ಮಾಡೋಣ ಅಂತಿದ್ದೀವಿ.
ಬೈಕ್ ಆ ಕಡೆ ಹಾಕ್ಬೇಕಾಯ್ತು.
ಬರ್ತೈತೆ ಬರ್ತೈತಿ.
ಸರ್, ಹದಿನೈದು ವರ್ಷದಿಂದ ಮಾಡ್ತಾ ಇದ್ದೀರಿ. ಫಸ್ಟ್ ಮನೆ ಹತ್ರ ಮಾಡಿ ಕಳಿಸ್ಯಾರ. ನಾವು ಒಂದು ಸಾವಿರ ಜನ, ಎರಡು ಸಾವಿರ, ಮೂರು ಸಾವಿರ ಜನ. ಒಂದು ಎಂಟು ವರ್ಷದಿಂದ ಇಲ್ಲೇ ಒಂದು ಲಕ್ಷ ಜನ, ಎರಡು ಲಕ್ಷ ಜನ, ಎಷ್ಟು ಜನ ಬಂದರು ಇಲ್ಲೇ ಮಾಡ್ತಾ ಇದ್ದೀವಿ. ಎಷ್ಟು ಜನ ಬಂದರು ಸಂಜೆ ಆರು ಗಂಟೆ ಗಂಟ ಕೊಡೋ ವ್ಯವಸ್ಥೆ ಮಾಡ್ತೀವಿ ನಾವು.
ಏ ಇವತ್ತು
ಈ ಥರ ಸಮಾಜ ಸೇವಕ ನೋಡಿದಿರಣ್ಣ ಯಾವಾಗನ?
ಅಂದರೆ ನಾವು ಇವ್ರನ್ನ ಇವತ್ತೆಲ್ಲ ನೋಡ್ತಾರೆ, ನಾವು ಒಂದು ಹದಿನೈದು ಇಪ್ಪತ್ತು ವರ್ಷದಿಂದ ನೋಡ್ತಾ ಇದ್ದೀವಿ. ಅವ್ರು ಇಲ್ಲೇ ಅಂತಲ್ಲ, ಎಲ್ಲಾದರೂ ಅನ್ನದಾನ ಮಾಡ್ತಾನೆ ಇರ್ತಾರ.
ಈಗ
ಅಲ್ಲ, ಇಷ್ಟು ಜನಕ್ಕೆ ಮಾಡಿದ್ದೀರಾ ಯಾವಾಗಾದ್ರು?
ಮಾಡಿದ್ವಿ ಮಾಡಿದ್ವಿ ಅದು ಇವ್ರದೇ ಇವ್ರದೇ ಫಸ್ಟು.
ಇವರು
ಅಲ್ಲ, ಇವ್ರ ಥರ ಬೇರೆ ಯಾರಾದರೂ ಈ ಕ್ಷೇತ್ರದಲ್ಲಿ ಆ ಥರ?
ಅದು ನಾವು ನಾವು ಮಾಡಿಲ್ಲ, ಬೇರೆಯವ್ರು ಮಾಡಿರ್ಬೋದೇನೋ, ಬಟ್ ನಾವು ಮಾಡಿಲ್ಲ. ನಾವು ಇವ್ರದೇ ಇಷ್ಟೊಂದು ಮಾಡ್ತಾ ಇರೋದು.
ಹೇಳ್ಬಿಟ್ಟು.
ಶ್ರೀನಿವಾಸ್ ಯಾದವ್ ಅಂದ್ಬಿಟ್ಟು ಒಂದು ಕೋಲಾರ. ನಮ್ಮ ಇವರು ನರಸಿಂಹಮೂರ್ತಿ ಅವರು ಬೀಗರಾಗಬೇಕು. ನಾನು ಅವ್ರ ನೆಂಟತನ ಬೆಳೆಸಿದ ಮೇಲೆ ಎರಡು ವರ್ಷದಿಂದ ಇಲ್ಲಿಗೆ ಭೇಟಿ ಕೊಡ್ತಾ ಇದ್ದೀನಿ. ಅದಕ್ಕೆ ಮೊದಲು ಸುಮ್ಮನೆ ಬಂದು ಪೂಜೆ ಮಾಡಿಕೊಂಡು ಎಲ್ಲಾದರೂ ಒಳ್ಳೊಳ್ಳೆ ತಿಂಡಿ ತಿನ್ಕೊಂಡು ಹೋಗ್ತಾ ಇದ್ವಿ. ಆ ಇದನ್ನ ಇಲ್ಲೇ ಕೊಡ್ತಾ ಇರೋದು ಅಷ್ಟೊಂದು ನನ್ನ ಗಮನಕ್ಕೆ ಬಂದಿರಲಿಲ್ಲ. ಅವ್ರ ನೆಂಟತನ ಬೆಳೆಸಿದ ಮೇಲೆ ನಾವಿಲ್ಲಿ ಬೆಳಿಗ್ಗೆನೆ ಬಂದ್ಬಿಟ್ಟು ದೇವರಿಗೆಲ್ಲ ಪ್ರಸಾದ ವಿತರಣೆ ಮಾಡಿಕೊಂಡು ಮತ್ತೆ ಮನೆಗೆ ಹೋಗ್ತಾ ಇದ್ದೀನಿ.
ಸರ್, ಇಲ್ಲಿ ಇವ್ರದ್ದೊಂದೇನ ಅನ್ನ ಸಂತರ್ಪಣೆ, ಬೇರೆ ಯಾರಾದರೂ ಮಾಡ್ತಿದ್ದಾರಾ ಇಲ್ಲಿ?
ಬೇರೆ ನನಗೆ ಕಂಡಂಗೆ ಎಲ್ಲೂ ಕಾಣಿಸಿಲ್ಲ, ಇಲ್ಲೇ ಅಂತ ನನ್ನ ಭಾವನೆ.
ಎಲ್ಲ ಮಾಡ್ತಾ ಇದ್ದಾರೆ ಕೆಲವರು.
ಮಾಡ್ತಾರ
ಮಾಡ್ತಾ ಜನಕ್ಕೆ ಮಾಡಿದ್ದು ಅವಾಗೆಲ್ಲ ವಾಪಸ್ ಹೋದ್ರು ಅಂತ ಹೇಳ್ಬಿಟ್ಟು ಇವರು ಬೆಳಗ್ಗೆಯಿಂದ ಸಾಯಂಕಾಲ ಮಾಡ್ಬೇಕಂತ ಸಂಕಲ್ಪ ಹೊತ್ತು ಇವಾಗ ಮಾಡ್ತಾ ಇರೋದು ಅವರು.
ರಾಂಗ್ ಆಗಿರೋ ಕ್ವಶನ್ಸ್.
ಅಟ್ಲೆ ಅಟ್ಲೇ ಸ್ಟಾರ್ಟ್ ಮಾಡಿ ಸರ್.
ಹಾ, ಬೆಳಿಗ್ಗೆ ಆರು ಗಂಟೆಯಿಂದ ಸಾಯಂಕಾಲ ಆರು ಗಂಟೆವರೆಗೂ ಎಷ್ಟೇ ಜನ ಬರಲಿ ಅಂತ ಸಂಕಲ್ಪ ಬಿಟ್ಟು ಅಲ್ಲಿಂದ ಈಚೆ ಹದಿನೈದು ವರ್ಷದಿಂದ ಅವ್ರು ಕಂಟಿನ್ಯೂ ಆಗಿ ಇದೇ ಮಾಡ್ತಾ ಇದ್ದಾರೆ. ಯಾರು ವಾಪಸ್ ಹೋಗ್ಬಾರ್ದು ಊಟ ಇಲ್ದಿರ ಅಂತ ಹೇಳ್ಬಿಟ್ಟು ಅವರು ಪಣ ತೊಟ್ಟು ಮಾಡ್ತಾ ಇದ್ದಾರೆ. ನೀನು ತೋರಿಸ್ಕೊಳಕಲ್ಲ ಏನಲ್ಲ, ಅದು ಜನರು ವಾಪಸ್ ಹೋಗ್ಬಾರ್ದು ಮತ್ತೆ ಹೊಟ್ಟೆ ಹಸಿಂದ ಅಂತ ಹೇಳ್ಬಿಟ್ಟು.
ಅಣ್ಣ ಒಂದು ನಿಮಿಷ, ಇವರು ಯಾವುದೇ ರಾಜಕಾರಣವನ್ನು ಬಯಸಿ ಇಲ್ಲಿ ಇಲ್ಲ, ದೇವರ ಇದ್ರ ಅಲ್ಲಲ್ಲ, ಅದನ್ನ ಹೇಳಿ ಅದನ್ನ ಹೇಳಿ ಅದನ್ನ ಹೇಳಿ ಅಂದಿದ್ದು.
ರಾಜಕಾರಣ ಬಯಸಿದ್ರೆ ಶಿಲ್ಘಾಟದಲ್ಲಿ ಮಾಡ್ಬೋದಾಗಿತ್ತಲ್ಲ, ಇಲ್ಲಿ ಯಾಕೆ ಮಾಡ್ತಾ ಇದ್ರು? ರಾಜಕಾರಣ ಬಯಸಿದ್ರೆ ಶಿಲ್ಘಾಟ್ ಕ್ಷೇತ್ರದಲ್ಲೇ ಮಾಡ್ಬೋದಾಗಿತ್ತು. ಅವರು ಭಾರತ ದೇಶದಲ್ಲಿ ಎಲ್ಲ ಎಲ್ಲಾ ಕಡೆ ಅನುದಾನ ಮಾಡ್ತಾ ಇದ್ದಾರೆ. ಹಾ, ಒಂದೇ ಕ್ಷೇತ್ರದಲ್ಲಿ ಅಂತಲ್ಲ, ಅವ್ರು ಎಲ್ಲಿ ಅನುದಾನ ನೆಸಿಟಿ ಇದೆ ಅಲ್ಲೆಲ್ಲ ಮಾಡ್ತಾ ಇದ್ದಾರೆ.
ನಮಗೆ ಅನುಕೂಲ ಸಿಗುತ್ತೋ ಅಲ್ಲೆಲ್ಲ ಮಾಡ್ತಾ ಇದ್ದಾರೆ.
ಹಾ ಸರ್, ಒಂದ್ ಫೋಟೋ ತಗೋ.
ಇಲ್ಲ ಸರ್, ಹೋಗ್ಬೇಕಾ?
ತಿಂದೆ ಬೆಳಿಗ್ಗೆ.
ಏ ತಿಂದಿಲ್ಲ, ಟಿಫನ್ ತಿನ್ನಾಗ ನೀನ.
ಏಯ್, ಸ್ವಲ್ಪ ಹಿಂಗೆ ಕ್ರಾಸಾಗಿ ಹಾಕ್ತಾರೆ ನೋಡಿ, ಅಲ್ಕೋಗಿ.